ಉಪಾಧ್ಯಕ್ಷ ರೇವಣ್ಣ ಅವರು ಮಾತಾಗ
ಅಲ್ಲ, ಹೇಳಿದಾರೆ, ಇಬ್ರು ಮಂತ್ರಿಗಳು ಹೇಳಿದಾರ, ಇನ್ನೇನ್ ಹೇಳ್ಬೇಕು?
ಮಾನ್ಯ ಸಭಾಧ್ಯಕ್ಷರೇ, ನಮ್ಮಲ್ಲಿ ನಲವತ್ತು ವರ್ಷ ಐವತ್ತು ವರ್ಷದಿಂದ ಮಂಜೂರಾತಿಯಾಗಿ ಹಿಂದೆ ಐವತ್ತು ವರ್ಷದ ಹಿಂದೆ ಈಗ ಡೀಮ್ಡ್ ಫಾರೆಸ್ಟ್ ಅಂತ ನೋಟಿಸ್ ಕೊಟ್ಟು ಕಂದಾಯ ಇಲಾಖೆ ಅಧಿಕಾರಿಗಳ ಮೇಲೆ ಕ್ರಮ ತಗಬೇಕು ಅಂತ ಮಾಡ್ತಾ ಇದ್ದಾರೆ.
ಹೇಳಿ ಹೇಳಿ.
ಉದಾಹರಣೆಗೆ ಉದ್ದೂರು ಹೊಸಳ್ಳಿ ಅಂತೇಳಿ ದುದ್ದ ಹೋಬಳಿನಲ್ಲಿ, ಅದೇ ರೀತಿ ನ್ಯಾಮನಹಳ್ಳಿ ಅಂತ ಹಳೆಕೋಟೆ ಹೋಬಳಿ, ಐವತ್ತು ವರ್ಷ ಅರವತ್ತು ವರ್ಷ ಇದೆ. ಅವ್ರ ತಾತ ಮುತ್ತಾತನ ಕಾಲದಲ್ಲಿ ಮಂಜೂರಾತಿಯಾಗಿ ಅನುಭವ ಇದೆ. ಇವತ್ತು ಡೀಮ್ಡ್ ಫಾರೆಸ್ಟು ಅಂತೇಳಿ ನೋಟಿಸ್ ಕೊಡೋದಾದ್ರೆ ಯಾವ ರೀತಿ ಇದನ್ನ ದಯಮಾಡಿ ಅರವತ್ತು ವರ್ಷ ಎಪ್ಪತ್ತು ವರ್ಷ ಆಯ್ತು, ದಯಮಾಡಿ ಸರ್, ಅದನ್ನ ದಯಮಾಡಿ ಹಾಸನ ಜಿಲ್ಲೆನಲ್ಲಿ ಸಕಲೇಶ್ಪುರದಲ್ಲಿ ಇಲ್ಲಿ ಕೇಳಿ, ನೂರು ವರ್ಷ ಐತೆ, ನೂರು ನೂರೈವತ್ತು ವರ್ಷ ಐತೆ ಅಂತರಿ ನೋಟಿಸ್ ಕೊಟ್ಟು ಎಪ್ಸಕ್ ಹೋಯ್ತಾವ್ರೆ.
ಅಡೆ ನಮ್ಮಲ್ಲೂ ಕಗ್ಲಿ ಕಾವಲು ಅದನ್ನು ಪ್ರಸ್ತಾಪ ಮಾಡಿ. ಕಗ್ಲಿ ಕಾವಲು
ಇಲ್ಲ, ಮಾನ್ಯ ಅಧ್ಯಕ್ಷರೇ, ಭವಿಷ್ಯ ಕಾಲ, ಭೂತಕಾಲ, ವರ್ತಮಾನ ಕಾಲದಲ್ಲಿ ಅದೇ ಹೇಳಿದ್ರೆ ಇನ್ನೇನು ಉತ್ತರ ಕೊಡಕ್ ಆಗ್ತದೆ
ಇದನ್ನ ಸಮಗ್ರವಾಗಿ
ಇಲ್ಲ, ಹೇಳಿದಿರಿ ಹೇಳಿದಿರಿ
ಅಧ್ಯಕ್ಷರೇ? ನಾನು ಹೇಳಿದ್ದಾರೆ, ಎಲ್ಲ ಹಿರಿಯ ಶಾಸಕರು ಹೇಳಿದ್ದಾರೆ, ತಮ್ಮ ಸದಸ್ಯರು ಹೇಳಿದ್ದಾರೆ, ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದೀವಿ.
ಎಲ್ಲರೂ ಹೇಳಿದಾರೆ, ಮಂತ್ರಿಗಳು ಹೇಳಿದಾರ, ಎಲ್ಲ ಆಯ್ತು.
ಈಗ ಮತ್ತೇನು ಉತ್ತರ ಬಯಸ್ತಾರೆ
ಮಾಡಿದೀವಿ, ಮಾಡೋಣ
ಈಗ
ಅಧ್ಯಕ್ಷರೇ?
ಮಾಡೋಣ, ಈಗ
ನಾನು
ಅದನ್ನ ದಯಮಾಡಿ ಪ್ರಿಯಾಂಕಾ ಅವರೇ, ನಮ್ಮ ಜಿಲ್ಲೆದ ಒಂದ್ ಸ್ವಲ್ಪ ಅವತ್ತು ಮೀಟಿಂಗ್ ನಲ್ಲಿ ಅವತ್ತು ಕರೆಯಕ್ಕೆ ಕೇಳಿ ಸರ್ ದಯಮಾಡಿ.
ಮಾತಾಡೋಣ ಬಿಡಿ, ಮಾತಾಡೋಣ ಬಿಡಿ. ನಿಮ್ಮನ್ನು ಕರಿತೇವೆ, ರಾಜ್ಯದ ಎಲ್ಲರನ್ನೂ ಕರಿತೇವೆ.
ಅಲ್ಲ, ಡೀಮ್ಡ್ ಫಾರೆಸ್ಟ್ ಯಾರದ್ರಿ?
ಎಸ್, ಈಗ ಗಮನ ಸೆಳೆಯುವ ಸೂಚನೆ ಎಚ್ ಡಿ ರೇವಣ್ಣ ಅವರು.
ಸೆಂಟ್ರಲ್ ಗವರ್ನಮೆಂಟ್. ಎತ್ತಿನೊಳಗೆ ಒಂದ್ ಕಿಲೋ ಮಾಡಿ ಆಗದಲ್ರಿ.
ರೇವಣ್ಣವರ
ಯು ಪಿ I ಇದಾಗ್ಲಾಗಿದ್ದು.
U P A ತಂದಾಗ ಅವ್ರ ಕಾಯ್ದೆ ಅದು
ಇರೋ ಇರೋ ಸರ್ಕ್ಯುಲರ್ ಅನ್ನ ಮೇಂಟೈನ್ ಮಾಡ್ಲಿ ಸರ್, ಇರೋ ಸರ್ಕ್ಯುಲರ್ ಇಂಪ್ಲಿಮೆಂಟ್ ಮಾಡ್ಲಿ.
ಅದು ಹೇಳಕ್ ಮೀಟಿಂಗ್ ನಾಗ ಮಾತಾಡೋಣ ಅಂತ ಬಿಡ್ರಿ.
ರಾಜ್ಯ ಕೇಂದ್ರ ಜಗಳ ಬೇಡ ಇಲ್ಲಿ, ನಮ್ ರೈತರ ರಕ್ಷಣೆ ನೋಡ್ಕೋಬೇಕು ನಾವು.
ಆಯ್ತು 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 ಆಯ್ತು. ರೇವಣ್ಣವರು ಗಮನ ಸೆಳೆಯುವ ಸೂಚನೆ.
ಕೆಲವ್ರು ಗಮನಕ್ಕೆ ತರ್ತೀನಿ, ಕೇಂದ್ರ ಸರ್ಕಾರದಿಂದ ದೇವೇಗೌಡರು ಮುಖ್ಯಮಂತ್ರಿ ಇದ್ದಾಗ ಎಂಬತ್ತು ಸಾವಿರ ಎಕರೆ ಜಮೀನ ಕಮಲ್ನಾಥ್ ಅಂತ ಹೇಳಿ ಅವತ್ತು ಪರಿಸರ ಮಂತ್ರಿಗಳಿದ್ರು, ದೇವೇಗೌಡರು ಮಾಡಿಸವ್ರೆ. ಕಡ್ತ ತೆಗೆದು ನೋಡಕ್ ಹೇಳಿ ಎಂಬತ್ತು ಸಾವಿರ ಎಕರೆನ ಅಲ್ಲ ಮುಖ್ಯಮಂತ್ರಿ ಇದ್ದ ರೇ ಒಂದ್ ತೆಗೆದು ನೋಡಕ್ ಹೇಳ್ರಿ. ಸುಮ್ಮನೆ ಇಲ್ಲದ್ದೆಲ್ಲ ಮಾಡೋದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹೇಳೋದಲ್ಲ.
ಆಯ್ತು ಆಯ್ತು,
ಹಿಂದೆ ತೆಗೆದು ನೋಡಕ್ ಹೇಳಿ, ಕಡ್ತ ತೆಗೆದು ನೋಡಿ ದೇವೇಗೌಡರು ಏನ್ ಮಾಡ್ಯಾರ ಅಂತ ತೆಗೆದು ನೋಡಕ್ ಹೇಳಿ.
ಮಾಡ್ಸಿರ್ಬೋದು. ಈಗ ಎರಡು ಲಕ್ಷ ಹೆಕ್ಟೇರ್ ಡೀಮ್ಡ್ ಫಾರೆಸ್ಟ್ ಅಂತ ಗುರುತಿಸ್ಯಾರೆ ಕರ್ನಾಟಕದಲ್ಲಿ.
ಈಗ ನನಗೆ ಗೊತ್ತಿಲ್ಲ ಗುರುಗಳೇ, ಹಿಂದೆ ನಡೆದಿರುವಂತ ಕಡತಗಳೈತೆ, ತೆಗೆದು ನೋಡಿ ಅಂತ ನಾನು ಹೇಳೋದು.
ಅದಕ್ಕಿಂತ ಇನ್ನು ಹೆಚ್ಚಿಗೆ ಗುರುತಿಸಿ ಈಗ ಬಂದಿರೋದು ಇದು ಕಾನೂನು.
ಇಲ್ಲ, ಅದ್ರ ಬಗ್ಗೆ ಒಂದು
ಇದನ್ನ
ಹಾ, ಈಗ ಈಗ
ವಾಪಸ್ ತಗೊಳಕ್ ಅವಕಾಶ ಇದ್ರೆ ಸರ್ಕಾರದಿಂದ ಮಾಡಿಸಿ, ಅನುಕೂಲ ಆಗ್ಲಿ.
ಅದನ್ನ ಇಲ್ಲಿ ಮಾಡಿ ಅಲ್ಲಿಗೆ ಹೋಗ್ಬೇಕು.
ಆಯ್ತು
ಕಳ್ಸಿ, ನಾವೆಲ್ಲ ಬೇಕಾದ್ರೆ ಹೋಗೋಣ.
ಗೌಡ್ರ, ಈಗ ನೀವು ತಾವು ಹೇಳಿ, ನಿಮ್ ರೇವಣ್ಣವರು ಅಲ್ಲ.
ಆಯ್ತು. ಈಗ ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ನಮ್ಮ ಸಾರಿಗೆ ಮತ್ತೆ ಇದು ಮುಜರಾಯಿ ಸಚಿವರನ್ನ ನಮ್ಮಲ್ಲಿ ಒಂದು ರಾಮ್ ಪ್ರಸಾದ್ ಅಂತ ಇದ್ರು, ಹಿಂದೆ ಕನ್ನಡಪ್ರಭ ರಿಪೋರ್ಟರ್ ಇದ್ರು ಸರ್. ಅವ್ರು ಒಂದು ರಘುಪತಿ ದೇವಸ್ಥಾನ ಅಂತ ಇದೆ, ಅಲ್ಲಿ ಅವ್ರದ್ದೊಂದು ಹಿಂದಿ ಪ್ರಚಾರ ಸಭೆ ಇತ್ತು. ಅಲ್ಲಿ ಇವತ್ತು ವಿಶ್ರಾಂತಿ ದವ ಮಾಡಿ ಎಲ್ಲ ಮಾಡಿ ಇವತ್ತು ಎರಡು ಕೋಟಿ ರೂಪಾಯಿ ಬಿಲ್ಡಿಂಗ್ನ ಪಿ ಡಬ್ಲ್ಯೂ ಡಿಯಿಂದ ಟೆಂಡರ್ ಕರೆದು ಎಲ್ಲ ಆಗಿದೆ. ಸುಮಾರು ಐದು ಬಾಡಿಗೆನೂ ಬರ್ತಾ ಇದೆ. ಒಂದು ಮಳಿಗೆಯಲ್ಲಿ ಆರು ಸಾವಿರದ ನಾನ್ನೂರು ರೂಪಾಯಿ ಇದೆ, ಇನ್ನೊಂದು ಮಳಿಗೆ ಐದು ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆ ಬರ್ತಾ ಇದೆ. ಆಮೇಲೆ ಇ ಎಮ್ ಡಿ ದುಡ್ಡು ಕಟ್ಟಿದ್ದಾರೆ, ಸುಮಾರು ಐವತ್ತೈದು ಸಾವಿರ ರೂಪಾಯಿ ಇ ಎಮ್ ಡಿ ದುಡ್ಡು ಕಟ್ಟಿದ್ದಾರೆ. ಇವತ್ತು ಒಂದೂವರೆ ವರ್ಷ ಐತೆ. ಅದನ್ನು ದಯಮಾಡಿ ಮುಜರಾಯಿ ಸಚಿವರು ಅದು ಯಾರು ಗುತ್ತಿಗೆದಾರರವರು ಅವರಿಗೆ ಎರಡು ಕೋಟಿ ಬರಬೇಕು, ಅದನ್ನು ಕೊಡಿಸ್ಕೊಡಿ ಅಂತ ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times karkala.